ನಮಸ್ಕಾರ, Hai Gulbarga ಯೂಟ್ಯೂಬ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸಂಗರಾಜ್ ವಾಲಿಕರ್. ಬಂಧುಗಳೇ, ಈಚೆಗೆ ನಿಂಬರ್ಗಕ್ಕೆ ಹೋದಾಗ ಒಂದು ಒಳ್ಳೆಯ ಕಾರ್ಯಕ್ರಮ ತಮ್ಮ ಮುಂದೆ ತಂದಿದ್ದೇನೆ. ಬೃಂದಾರಂಗನವರ ಸ್ವಾಗತ ಕಾರ್ಯಕ್ರಮ ಮುಗಿಯಲಿ, ನಂತರ ಹೇಳುತ್ತೇನೆ. ಬೃಂದಾರಂಗನ್ರವರ ಸ್ವಾಗತಕ್ಕಿಂತ ಮೊದಲು ಈ ಸ್ಕೂಲೆಲ್ಲ ನೋಡ್ರಿ ಸ್ವಲ್ಪ. ಸ್ಕೂಲ್ ನೋಡೋಕ್ಕೆ ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅಲ್ಲಿ ನೋ ಆ ಸ್ಕೂಲ್ ಗ್ರೌಂಡಲ್ಲಿ ಹೋದ್ರೇ ಹಳೆಯ ನೆನಪುಗಳು ಕ ನಮ್ಮ ಮುಂದೆಲ್ಲ ಕಣ್ಮುಂದೆ ಬರ್ತವೆ. ಅಂತಹ ನೆನಪುಗಳನ್ನು, ಅಂತಹ ಸಂಬಂಧಗಳನ್ನು, ಅಂತಹ ನೆನಪು ನಾವು ಮಾಡ್ಕೊಳ್ಳೋಕ್ಕೆ ಆ ಸ್ಕೂಲ್ಗಳಿಗೆ ಹೋಗಬೇಕೇನೋ ಅನ್ನಿಸ್ತಾ ಇರುತ್ತೆ. ಆ ಮಕ್ಕಳಲ್ಲಿ ಖುಷಿ ನೋಡ್ರಿ. ಆ ಮಕ್ಕಳು ಎಲ್ಲರೂ ನೊಂದ ಮಕ್ಕಳೇ ಇದ್ದಾರೆ ಇರೋದು. ಈ ಮಕ್ಕಳಲ್ಲಿ ಸಾಕಷ್ಟು ಜನ ಬಡತನ ಮತ್ತು ಅನಾಥರು ಮತ್ತು ತಂದೆನೋ ತಾಯಿನೋ ಇಲ್ಲದಂಥ ಮಕ್ಕಳಲ್ಲಿ ಈ ಖುಷಿಯನ್ನು ನಾವು ನೋಡ್ಬೋದು. ಯಾಕಂದರೆ ಅವ್ರಿಗೆ ಸಿಗ್ತಕ್ಕಂಥ ಖುಷಿ ಇಲ್ಲಿ ನಾವು ಕಾಣ್ಬೋದು. ಆ ಮಕ್ಕಳಲ್ಲಿ ಆ ಮುಂದೆ ಓದಲು ಆಗಲ್ವೇನೋ ಅನ್ನೋ ಭಯ ಇರ್ತದೆ. ಆ ನಿರೂಪಣೆ, ಸ್ವಾಗತ ಭಾಷಣ ಮಾಡೋದು.
ಸಕಲ ಎಂಬ ನೇಣ ಬಿಗಿದು ಕಟ್ಟಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ಅಜ್ಞಾನವೆಂಬ ತೊಟ್ಟಿಲಲ್ಲಿ ಧ್ಯಾನವೆಂಬ ಶಿಶುವ ಮಲಗಿಸಿ ಸಕಲ ವೇದಶಾಸ್ತ್ರಗಳ ನೇಣ ಬಿಗಿದು ಕಟ್ಟಿ ಜೋಗುಳವೇಶ್ವರ ಲಿಂಗವು ಕಾಣದ ಬಾರ ನೋಡ ಎಂದು ಅಲ್ಲಂಪ್ರಭುವರ ವಚನದ ಮುಖಾಂತರ ಈ ಸ್ವಾಗತ ಭಾಷಣವನ್ನು ಆರಂಭ ಮಾಡುತ್ತೇನೆ. ಚಿರಕಾಲ ಬೆಳಗಲಿ ದೀಪ, ಜನಕ್ಕೆಲ್ಲ ಬೆಳಕಾಗಿ ಈ ಪುಣ್ಯ ಪ್ರದೀಪ. ಚಿರಕಾಲ ಬೆಳಗಲಿ ಕನ್ನಡದ ದೀಪ, ಜನಕ್ಕೆಲ್ಲ ಬೆಳಕಾಗಿ ಈ ಪುಣ್ಯ ಪ್ರದೀಪ. ಪ್ರಕೃತಿಯ ಸರ್ವ ಸಮಾಜ ಕಲ್ಯಾಣ ಸಮಿತಿ ವತಿಯಿಂದ ಹಾರ್ದಿಕವಾದ ಸ್ವಾಗತ ಕೋರುತ್ತೇನೆ. ಸಮಾಜ ಸಮಿತಿ ಕಲ್ಯಾಣ ಸಮಿತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗೂ ಕೂಡ ಅದೇ ರೀತಿಯಾಗಿ ಶ್ರೀ ಚಂದ್ರಕಾಂತ್ ಎಸ್ ರೀತಿಯಾಗಿ ಶ್ರೀ ಧರ್ಮರಿಗೂ ಕೂಡ ಶ್ರೀ ಮೈಬೂಬ್ ಸಾಬ್ ಇವರಿಗೂ ಕೂಡ ಸ್ವಾಗತ ಸುಸ್ವಾಗತ. ರೀತಿಯಾಗಿ ಸರ್ಕಾರಿ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀಮತಿ ವಿಮಲಾಬಾಯಿ ಟೀಚರ್ ಅವರಿಗೂ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಇಂದಿರಾ ಪ್ರೌಢಶಾಲೆ ಮುಖ್ಯ ಕರುಚಂದ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸ್ವಾಗತ.
ಬಂಧುಗಳೇ, ಒಂದು ಮಗುವನ್ನು ಕಳೆದುಕೊಂಡಾಗ ತಂದೆ ತಾಯಿಗೆ ಆದಷ್ಟು ನೋವು ಯಾರಿಗೂ ಆಗಲು ಸಾಧ್ಯವಿಲ್ಲ. ಮೊನ್ನೆ ನಿಂಬರ್ಗ ಗ್ರಾಮಕ್ಕೆ ಯಾವುದೋ ಕಾರಣಕ್ಕೆ ಹೋಗಿದ್ದೆವು ಅಂತ ಹೇಳುವುದಕ್ಕಿಂತ ಸ್ನೇಹಿತ ಧರ್ಮಣ್ಣ ಕೋಣೇಕರ್ ಅವರ ಸಹೋದರ ವಿಠ್ಠಲ್ ಕೋಣೇಕರ್ ತನ್ನ ಮಗನ ಸ್ಮರಣಾರ್ಥವಾಗಿ ತಂದೆ ಇಲ್ಲದ, ತಾಯಿ ಇಲ್ಲದ ಹಾಗೂ ತಂದೆ ತಾಯಿ ಇಬ್ಬರೂ ಇಲ್ಲದ ಮಕ್ಕಳಿಗೆ ಒಂದು ಸಹಾಯಾರ್ಥವಾಗಿ ನೋಟ್ಬುಕ್ಗಳು, ಬ್ಯಾಗ್ಗಳು ಕೊಟ್ಟು ಅಂತಹ ಮಕ್ಕಳಿಗೆ ಸ್ಕೂಲಿಗೆ ಹೋಗುವಂತೆ ಸ್ಫೂರ್ತಿಯಾಗಿ ಸಹಾಯ ಮಾಡುವಂತಹ ಈ ಕಾರ್ಯಕ್ರಮ ತುಂಬ ಅರ್ಥಗರ್ಭಿತವಾಗಿತ್ತು. ಗ್ರಾಮದ ಹಿಂದೂ, ಮುಸ್ಲಿಂ ಹಾಗೂ ಬೌದ್ಧ ಗುರುಗಳಿಂದಲೇ ಮಕ್ಕಳಿಗೆ ವಿತರಿಸಿರುವುದು ಒಂದು ಸಾಮಾಜಿಕ ನ್ಯಾಯದ ತೊಟ್ಟಿಲು ತೂಗಿದಂತಿತ್ತು. ಯಾವ ಮಕ್ಕಳಲ್ಲೂ ಜಾತಿ ಧರ್ಮದ ಭೇದ ಭಾವ ಹುಟ್ಟದಂತೆ ಕಾರ್ಯಕ್ರಮ ಭಾವೈಕ್ಯತೆಯ ಗ್ರಾಮದಂತೆ ಎದ್ದು ಕಂಡು ಕಂಡಿತು. ಒಬ್ಬ ತಂದೆ ತನ್ನ ಮಗನ ಮೇಲಿರುವ ಪ್ರೀತಿಯನ್ನು ತನ್ನ ಮಗನ ಬೆಳವಣಿಗೆ ನೋಡಬೇಕಾದ ತಂದೆಯು ಅನಾಥ ಹಾಗೂ ನೊಂದ ಮಕ್ಕಳಲ್ಲಿ ಮಕ್ಕಳಲ್ಲಿ ನಾವು ನೋಡಬಹುದು. ಇಂತಹ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಇನ್ನೊಬ್ಬರಿಗೆ ಸ್ಫೂರ್ತಿ ಇದ್ದಂತೆ. ಈ ಕಾರ್ಯಕ್ರಮಕ್ಕೆ ವಿಠಲ್ ಕೋಣೇಕರ್ ಅವರ ಸ್ನೇಹಿತರೆಲ್ಲ ಸಹಕಾರಕ್ಕಾಗಿ ನಿಂತಿದ್ದರು. ವರ್ಷದ ಹಿಂದಷ್ಟೇ ವಿಠಲ್ ಕೋಣೇಕರ್ ತನ್ನ ಮಗನನ್ನು ಕಳೆದುಕೊಂಡಿದ್ದರು. ಆಗಾಗ ಮಗನನ್ನು ನೆನೆದು ಕಣ್ಣೀರು ಹಾಕುತ್ತಿದ್ದರು. ಆ ಕಣ್ಣಲ್ಲಿ ಬರುವ ಕಣ್ಣೀರೇ ಇವತ್ತು ನೊಂದ ಹಾಗೂ ಅನಾಥ ಮಕ್ಕಳ ಸ್ಫೂರ್ತಿಗೆ ಪ್ರೇರಣೆಯಾಗಿರಬೇಕು.
ಆಗಿರ್ತಕ್ಕಂಥ ಶಿವಪುತ್ರ ಮಧುಗುಣಿಕೆ ಸರ್ ಅವರಿಗೆ ಲಲಿತಾ ನಿಂಬರ್ಗೇಕರ್ ಅವರಿಂದ.
ಎಷ್ಟೋ ಮಕ್ಕಳು ತಂದೆನೋ ತಾಯಿನೋ ಅಥವಾ ತಂದೆ ತಾಯಿಯರನ್ನು ಕಳೆದುಕೊಂಡು ಓದಲು ಸಹಕಾರ ಇಲ್ಲದೆ ನೊಂದುಕೊಂಡು ಕಿತ್ತು ತಿನ್ನುವ ಬಡತನದಲ್ಲಿ ಓದಲು ಆಗದೆ ಅದೆಷ್ಟೋ ಮಕ್ಕಳು ವಿದ್ಯೆ ಇಲ್ಲದೆ ಕಾರ್ಮಿಕರಾಗಿ ಉಳಿದದ್ದು ನಾವು ಇಲ್ಲಿ ನೋಡಬಹುದು. ಅಂತಹ ನೊಂದ ಮಕ್ಕಳನ್ನು ಗುರುತಿಸಿ ಅವರ ಸಹಾಯಕ್ಕೆ ನಿಲ್ಲುವುದು ಸಣ್ಣ ಮಾತಲ್ಲ. ಅದೆಷ್ಟೋ ಜನ ಬಾಯಿ ಚಪಲಕ್ಕೆ ನೊಂದವ ನೊಂದವರಂತೆ ನಟನೆ ಮಾಡಿ ಹೋಗುವವರಿದ್ದಾರೆ. ಇಂತಹ ಅನಾಥ ಮಕ್ಕಳ ನೆರವಿಗೆ ಬಂದವರಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ನಾವು ನೋಡಬಹುದು. ಇವತ್ತು ಈ ವಿಠಲ್ ಕೋಣೇಕರ್ ಇಂತಹ ಕಾರ್ಯಕ್ರಮ ಸರ್ಕಾರಿ ಶಾಲೆಯಲ್ಲೇ ಮಾಡುವ ಮುಖಾಂತರ ಜನರಿಗೆ ಸ್ಫೂರ್ತಿಯಾಗಿದೆ ಅನ್ನೋದು ಮರೆಯುವಂತಿಲ್ಲ. ಇಂತಹ ಕಾರ್ಯಕ್ರಮಗಳನ್ನು ನೋಡಬೇಕಾದರೆ ಬಂಧುಗಳೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದನ್ನು ನಿಮಗೆ ಸಂತೋಷವೆನಿಸಿದರೆ ಶೇರ್ ಮಾಡಿ. ನಿಮ್ಮ ಆತ್ಮೀಯರನ್ನು ಶೇರ್ ಮಾಡುವ ಮುಖಾಂತರ, ಲೈಕ್ ಮಾಡುವ ಮುಖಾಂತರ ನಮ್ಮ ಚಾನಲ್ಗೆ ಸ್ಫೂರ್ತಿಯಾದಂತಾಗುತ್ತದೆ.
ಮಚೇಂದ್ರ, ಪ್ರಶಾಂತ್ ಪ್ರಕಾಶ್, ಜ್ಯೋತಿ ನಾಗರಾಜ್, ಸೌಮ್ಯ ಶಿವ ಶರಣಬಸಪ್ಪ, ಶಶಿಧರ್ ಶಿವಕುಮಾರ್, ದಯಾನಂದ್ ದಿಗಂಬರ್, ಸಿದ್ದಾರೂಢ್ ಮಲ್ಲಿನಾಥ್, ಮಾಲಾಶ್ರೀ ಶರಣಪ್ಪ, ಕೀರ್ತಿ ತಂದೆ. ವಿರಾಮವನ್ನು ಹೇಳ್ತಾ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತದೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಂ, ಅಕ್ಕಿ ಕೊಟ್ಟಿಲ್ಲ ಯಾಕೋ.
ಸರ್ ಅವರು ಕೂಡ ತಾಲೂಕಿನ ಉತ್ತಮ ಸಂಸ್ಥೆ ವತಿಯಿಂದ, ನಮ್ಮ ವತಿಯಿಂದ ಮತ್ತು ನಮ್ಮ ಗ್ರಾಮದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ಕಾರ್ಯಕ್ರಮದ ಜೊತೆ ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವರಿಗೂ ವಿಠಲ್ ಕೋಣೇಕರ್ ಅವರು, ಇದೇ ವಿಠಲ್ ಕೋಣೇಕರ್ ಅವರು ಅವರನ್ನು ಸನ್ಮಾನಿಸಿ ಗೌರವಿಸ್ತಾರೆ.
ಉಡಾಳಿ
ಒಂದು ಒಳ್ಳೆಯ ಕಾರ್ಯಕ್ರಮ.
ಒಂದು ಕೊಡುಗೆ ಕೊಡ್ತಾರ. ಆದ್ರ ಅವ್ರೀಗ ದುಃಖ ಸಹಿಸಿಕೊಳ್ತಕ್ಕಂಥ ಶಕ್ತಿಯನ್ನು ಭಗವಾನ್ ಬುದ್ಧರು ಕರುಣಿಸಲಿ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಚಿರಂಜೀವಿ ಅವರ ಮಗ ಸಮರ್ಥ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಅದಕ್ಕೆ ಅಂತ ಒಂದು ದುಃಖದ ನಡುವೆ ಕೂಡ.
ಸರ್ವ ಸಮಾಜ ಕಲ್ಯಾಣ ಸಮಿತಿ ನಿಂಬರ್ಗ ವತಿಯಿಂದ ಸರ್ಕಾರಿ ಹಾಗೂ ಹಾಗೂ ಉದ್ದೇಶ ಶಿಕ್ಷಣವೇ ಶಕ್ತಿ. ಶಿಕ್ಷಣಕ್ಕಿಂತಲೂ ದೊಡ್ಡ ಸಂಪತ್ತು ಬೇರೆ ಯಾವುದೂ ಇಲ್ಲ. ಶಿಕ್ಷಣ ಎಂದಿಗೂ ಕೊನೆಗೊಳ್ಳದ ಮತ್ತು ನಾಶವಾಗದ ಸಂಪತ್ತು. ನಮ್ಮಲ್ಲಿರುವ ಶಿಕ್ಷಣ ಕದಿಯಲು ಹಾಗೂ ಕಸಿದುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಶಿಕ್ಷಣ ನಮ್ಮ ಶ್ರೇಯೋಭಿವೃದ್ಧಿಗಾಗಿ ಉಪಯೋಗಿಸಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಿ ಉನ್ನತ ಮಟ್ಟದ ಸ್ಥಾನಮಾನ ಅಲಂಕರಿಸಬಹುದು ಹಾಗೂ ವ್ಯಕ್ತಿತ್ವ ವಿಕಸನ, ಜ್ಞಾನ ಮತ್ತು ಕೌಶಲ್ಯ ಹೆಚ್ಚಿಸಿಕೊಳ್ಳಬಹುದು. ಶಿಕ್ಷಣದಿಂದ ಉದ್ಯೋಗಾವಕಾಶಗಳನ್ನು ಪಡೆಯಬಹುದು. ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಹಾಯ ಮಾಡುತ್ತದೆ. ಶಿಕ್ಷಣವು ವ್ಯಕ್ತಿಯ ಬೌದ್ಧಿಕ ಮತ್ತು ಸಾಮಾಜಿಕ ಬೆಳವಣಿಗೆಗೆ ಅಡಿಪಾಯ ಹಾಕುತ್ತದೆ ಮತ್ತು ಆತ್ಮವಿಶ್ವಾಸ ಹೆಚ್ಚುವುದರ ಜೊತೆಗೆ ಜೀವನದಲ್ಲಿ ಎದುರಾಗುವ ಎಲ್ಲ ಸವಾಲುಗಳನ್ನು ಎದುರಿಸುವ ಧೈರ್ಯವನ್ನು ತಂದೊಡ್ಡುತ್ತದೆ. ಕಡಿಮೆ ಮಾಡಬಹುದು. ಶಿಕ್ಷಣ ಪಡೆಯುವುದರಿಂದ ದೇಶದ ಆರೋಗ್ಯ ಸೇವೆ ಸಲ್ಲಿಸುವ ಶಿಕ್ಷಣ ಇಲ್ಲದಿದ್ದರೆ ವ್ಯಾಪಾರದಲ್ಲಿ ಮೋಸ, ವಂಚನೆ ಮತ್ತು ನಷ್ಟ ಅನುಭವಿಸಬೇಕಾಗುತ್ತದೆ. ಯೋಚನೆ ಮಾಡಿ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಸತತವಾಗಿ ಮೂರನೇ ವರ್ಷದಿಂದ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಶಾಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿಯಲ್ಲಿ ಓದುತ್ತಿರುವ ಬ ಬಡ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳಾದ ನೋಟ್ಬುಕ್, ಪೆನ್ ಮತ್ತು ಬ್ಯಾಗ್ ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಾ ಬರ್ತಾ ಇದ್ದೇವೆ. ಕಾರ್ಯಕ್ರಮದ ಮೂಲ ಉದ್ದೇಶ ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬುದೇ ನಮ್ಮ ಸಂಘದ ಮೂಲ ಸಂಕಲ್ಪವಾಗಿದೆ.
ಆ ದೇಶದ ತರಗತಿಗಳಲ್ಲಿ ಆಗ್ತಾ ಇದೆ. ಯಾವುದೇ ಕಾರಣಕ್ಕೆ ಇಪ್ಪತ್ತೈದು ವರ್ಷ ತನಕ ನೀವು ಶಿಕ್ಷಣ ಮುಂದುವರಿಸಬೇಕು. ನೀವು ಒಂದು ವಿಷಯ ಫೇಲ್ ಆದರೂ ಸಹ, ಮನೆಯಲ್ಲಿ ಸಾಮಾಜಿಕ ಆರ್ಥಿಕ ತೊಂದರೆ ಇದ್ದರೂ ಸಹ, ಯಾವುದೇ ಕಾರಣಕ್ಕೆ ಯಾವುದೇ ಸಮುದಾಯದ ಯಾವುದೇ ಧರ್ಮದ ಮಗು ಶಿಕ್ಷಣದಿಂದ ವಂಚಿತ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಮಾತು ಹೇಳಿದ್ದಾರೆ, ನನಗೆ ಅಭಿವೃದ್ಧಿ ಭಾರತ ಬೇಕಾಗಿಲ್ಲ, ನನಗೆ ಪ್ರಬುದ್ಧ ಭಾರತ ಬೇಕು. ಯಾವುದೂ ದೊಡ್ಡದಲ್ಲ, ಶಿಕ್ಷಣ ದೊಡ್ಡದು. ಈ ಒಂದು ಮಾತು ಹೇಳ್ತಾರೆ, ವಿದ್ಯೆ ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅವರಪ್ಪ ಅಂತ ಹೇಳ್ತಾರೆ. ಶಿಕ್ಷಣಕ್ಕೆ ಎಷ್ಟು ಬೆಲೆ ಕೊಟ್ಟರು ನೋಡಿ. ಹೀಗಾಗಿ.
ಆಯೋಜಕರಿಗೆ ನಾನು ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಕ್ ಪಡ್ತಾ ಇದ್ದೀನಿ, ಇಷ್ಟಪಡ್ತಾ ಇದ್ದೀನಿ. ಮುದ್ದು ಮಕ್ಕಳೇ ಅನ್ನೋದು ಹುಲಿಯ ಹಾಲಿದ್ದಂತೆ. ಶಿಕ್ಷಣವನ್ನು ಪಡೆದುಕೊಂಡವನು ಅವನು ಗರ್ಜಿಸಲೇಬೇಕು. ಗರ್ಜಿಸಲೇಬೇಕೆ ಅಂದರೆ ಯಾರು ಹೋಗಿ ಜಗಳ ಮಾಡುವುದಲ್ಲ ಅಥವಾ ಹೋರಾಟ ಮಾಡುವುದಲ್ಲ. ಗರ್ಜಿಸುವುದು ಅಂದರೆ ನಿಮ್ಮ ಜೀವನವನ್ನ, ನಮ್ಮ ಜೀವನವನ್ನ ನಾವೇ ನಿರ್ಮಾಣ ಮಾಡಿಕೊಳ್ಳಬೇಕು. ಉದ್ಯಮಿಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, ವಿಜ್ಞಾನಿಗಳಾಗಿದ್ದಾರೆ. ಇವರೆಲ್ಲರೂ ಕೂಡ ಶ್ರಮಪಟ್ಟು ಒಂದು ಆ ಗುರಿಯನ್ನು ಇಟ್ಕೊಂಡು ಅಂಥ ಒಂದು ಸಾಧನೆ ಮಾಡಬೇಕು. ಈ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಜ್ಯೋತಿಬಾ ಫುಲೆರವರು ಆ ಸಾವಿತ್ರಿಬಾಯಿ ಫುಲೆ ಅವರಿಗೆ ಮನೆಯಲ್ಲಿನೇ ಒಂದು ಶಿಕ್ಷಣವನ್ನು ನೀಡಿ ಈ ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಬೇಕು ಅಂತೇಳಿ ಒಂದು ಛಲ ತೊಟ್ಟು ಆ ಬಡ ಮಕ್ಕಳಿಗೆ ಶಾಲೆಯನ್ನು ತೆರೆದಂಥವ್ರು ಅವರು. ಸ್ವಾಮೀಜಿಯವರಿಗೆ ನಾನು ಬಹಳ ಒಂದು ಆಸೆಯನ್ನು ಇಟ್ಕೊಂಡು ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಆ ಊರಿನ ಒಂದು ಏಳಿಗೆಯನ್ನು ಇಟ್ಕೊಂಡು ನಾನು ಈ ಮಾತನ್ನು ಹೇಳಬೇಕು ಅಂತೇಳಿ. ಯುವಕರು ದುಶ್ಚಟಕ್ಕೆ ಬಲಿಯಾಗಿ ಹಾಳಾಗ್ತಾ ಇದ್ದಾರೆ, ತಮ್ಮ ಜೀವನವನ್ನ ಹಾಳು ಮಾಡ್ಕೋತಾ ಇದ್ದಾರೆ, ಬಲಿಯಾಗಿ ತಮ್ಮ ಜೀವನವನ್ನು ಕಳ್ಕೊತಾ ಇದ್ದಾರೆ. ಅದಕ್ಕಾಗಿ ಒಬ್ಬ ವ್ಯಕ್ತಿ ಶಿಕ್ಷಣವನ್ನು ಪಡೆದು ಒಳ್ಳೆ ವ್ಯಕ್ತಿಯಾಗಿ ಅವನು ತನ್ನ ಜೀವನವನ್ನ ತಾನು ನಡೆಸ್ತಾ ಇದ್ದರೆ ಅದು ಅಭಿವೃದ್ಧಿ ಆಗಿದ್ದಾರೆ. ಅದು ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಧರ್ಮದವರಾಗಿರ್ಬೋದು, ನಿಮಗೆ ಜಾತಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಿಮ್ಮ ಮಠ ಮಾತ್ರ ಅದು ನಿಮ್ಮ ಮಠ ಅಲ್ಲ, ಇಡೀ ಗ್ರಾಮವೇ ನಿಮ್ಮ ಮಠ ಆಗಬೇಕು. ನಿಮ್ಮಲ್ಲಿದೆ ಎಲ್ಲರನ್ನ ಹೇಳಿ ಉಪಯೋಗ ಮಾಡ್ಕೋಬೇಕಂತೇಳಿ ನಾನು ನಿಮಗೆ ಹೇಳುವಂಥ ಒಂದು ಅಷ್ಟು ಮಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಆಗಿದ್ದಂತ ಓದ್ತಾ ಇದ್ದೀವಿ ಅಂದ್ರೂ ಅವಾಗ ಎಷ್ಟು ಚೆನ್ನಾಗಿ ಸುತ್ತಾಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಸ್ವಾಮೀಜಿಯವರನ್ನ ನಾನು ನೋಡಿದ್ದೀನಿ, ಲಕ್ಷಾಂತರ ಬಂದು ಎಲ್ಲ ಜನ ಅವರ ಮಾತು ಕೇಳುವಂಥ ವ್ಯಕ್ತಿಗಳು ನಾನು ನೋಡ್ತಾ ಇಲ್ಲ. ಅವಾಗ ಇದ್ರೊಬ್ಬರು ಯಾರು ಚೆನ್ನಪ್ಪ ಸಾವ್ಕಾರ ಅಂತೇಳಿ, ಅವರೇ ಒಂದು ಕೋರ್ಟ್ ಆಗಿದ್ರು, ಅವರೇ ಒಂದು ಪೊಲೀಸ್ ಸ್ಟೇಷನ್ ಇದ್ದ, ಒಳ್ಳೆ ಬುದ್ಧಿವಂತ ಆಗಿದ್ದ. ಏನೋ ಅಕಾಲಿಕವಾಗಿ ಅವನು ಮರಣ ಹೊಂದಿದ್ದ. ಆಗಲೇ ತಾವು ನೋಡಿರ್ಬೇಕು, ನಮ್ಮ ತಮ್ಮ ದುಃಖ ಪಡ್ತಾ ಇದ್ದ. ಅವನ ರೂಪದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ಒಂದು ಒಳ್ಳೆ ಉನ್ನತ ಹುದ್ದೆಯಲ್ಲಿ ನೋಡಬೇಕು ಅಂತೇಳಿ ಅವನ ಒಂದು ಆಸೆ ಇದೆ. ದಯವಿಟ್ಟು ಅವನ ಆಸೆ ನಿರಾಸೆ ಮಾಡಬೇಡ್ರಿ. ತಾವೆಲ್ಲರೂ ಕೂಡ ನಿಮ್ಗೆ ಏನಾದರೂ ಬೇಕು ಅದಕ್ಕೆ ಸಹಾಯ ಇದೆ, ಇಡೀ ಸಮಾಜ ಇದೆ. ಅದಕ್ಕಾಗಿ ಮತ್ತು ಸ್ವಾಮೀಜಿಯವರು ಕೂಡ ಇದ್ದಾರೆ. ತಾವ್ಯಾರು.
ದೈಹಿಕವಾಗಿ, ಮಾನಸಿಕವಾಗಿ. ಅದಕ್ಕೆ ತಾವೆಲ್ಲರೂ ಒಳ್ಳೆಯ ಶಿಕ್ಷಣವನ್ನು ಪಡೆದು ಒಳ್ಳೆಯ ವಿದ್ಯಾವಂತರಾಗಬೇಕಂತೇಳಿ ಅತ್ಯಂತ ಮಾರ್ಮಿಕವಾಗಿ ಮತ್ತು ಸಂಕ್ಷಿಪ್ತ ಮತ್ತು ವ್ಯಸನ ಮುಕ್ತ ಜೀವನವೇ ಶ್ರೇಷ್ಠ ಜೀವನ ಅಂತ ಇಂಥ ಒಂದು ವ್ಯಸನಗಳನ್ನ ಮುಕ್ತಗೊಳಿಸಲು ಪೂಜ್ಯರಲ್ಲೂ ಕೂಡ ವಿನಂತಿಸಿದಂತ ಖ್ಯಾತ ನ್ಯಾಯವಾದಿಗಳಾಗಿರ್ತಕ್ಕಂಥ ಧರ್ಮಣ್ಣ ಪುಣೇಕರ್ ಅವರಿಗೆ ಧನ್ಯವಾದಗಳು.